ಅವ್ರ ಮನೆಗೆ ಒಂದು ನೂರು ರೂಪಾಯಿ ಕೇಳಿದ್ರೆ ಒಂದ್ ಹತ್ತು ರೂಪಾಯಿ ಆದ್ರೂ ಸಹಾಯ ಮಾಡಿರುವಂತ ವ್ಯಕ್ತಿ. ಯಾವತ್ತೂ ಹತ್ತು ರೂಪಾಯಿ ಕೊಟ್ಬಿಟ್ಟು ನೂರು ರೂಪಾಯಿ ಬಿಲ್ಟಪ್ಪೇ ತಗೊಂಡಿಲ್ಲ. ಎಲೆ ಮರೆ ಕಾಯಿ ಅಂತ ಬಾಳ್ದಂತ ವ್ಯಕ್ತಿ ಆಗಿ ಇವತ್ತು ಆತನ ಶಕ್ತಿಯನ್ನ ಎಲ್ಲರೂ ಗೊತ್ತು ಗೊತ್ತು ಮಾಡ್ಕೊಂತಾ ಇದ್ದಾರೆ. ನಮ್ಮ ಮಾಧ್ಯಮದವ್ರು ವಿಶೇಷವಾಗಿ ಅವ್ರ ಶಕ್ತಿಯನ್ನ ಎಲ್ಲಾ ಕಡೆ ತೋರಿಸ್ಕೊಡ್ತಾ ಇದ್ದೀರಾ. ಅವ್ರನ್ನ ಅಷ್ಟು ಪ್ರಬಲ ಅಂತ ನೀವೆಲ್ಲ ಭಾವಿಸಿದಿರಲ್ಲ, ಅದಕ್ಕೆ ತುಂಬಾ ಧನ್ಯವಾದಗಳು.
ಕಾರ್ಯಕ್ರಮ ಇವತ್ತು ನಮ್ಮ ಸಾದಲಮ್ಮ ದೇವಿಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾದಲಮ್ಮ ದೇವಿ ಅಂತಂದ್ರೆ ಆ ದೇವಿಯ ಒಂದು ಪವಾಡ ಮತ್ತೆ ಆ ದೇವಿಯಲ್ಲಿ ಏನೇ ಒಂದು ಕೋರಿಕೆ ಇಟ್ಟರು ಕೂಡ ತಾಯಿ ಅದರ ಕಷ್ಟಕ್ಕೆ ಬಗೆಹರಿಸ್ತಾರೆ. ಇವತ್ತು ನಂದು ಒಂದು ಕಷ್ಟಕಾಲದಲ್ಲಿ ಅಂತಾನೆ ಹೇಳ್ಬೇಕು. ಯಾರು ನಮ್ಮ ವಿರೋಧಿಗಳೋ ಇಲ್ಲ ನಮ್ಮ ಮಿತ್ರರೋ ಗೊತ್ತಿಲ್ಲ, ರಾಜಕೀಯ ಪಿತೂರಿ ಹೂಡಿ ನಮ್ಮನ್ನ ಸಂದಿಗ್ಧ ಪರಿಸ್ಥಿತಿಗೆ ತಂದಂತ ಸಂದರ್ಭದಲ್ಲಿ ನಮ್ಮ ನನ್ನ ವೈಫ್ ಸಹನ ಅವತ್ತು ಈ ತಾಯಿಯಲ್ಲಿ ಹರಕೆ ಇಟ್ಕೊಂಡು, ಅಮ್ಮ ಇದೆಲ್ಲ ಇತ್ಯರ್ಥ ಆದ್ಮೇಲೆ ಮೂರು ವಾರಗಳ ಕಾಲ ಪೂಜೆ ಸಲ್ಲಿಸ್ತೀನಿ ಅಂತ ಒಂದು ಹರಕೆ ಇಟ್ಕೊಂಡಿದ್ರು. ಇವತ್ತು ಮೂರನೇ ವಾರ ಅದೇ ರೀತಿ ಪೂಜೆ ಸಲ್ಲಿಸಿ ಇವತ್ತು ನನಗೂ ಒಂದು ತುಂಬಾ ನೋವಲ್ಲಿದ್ದೆ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಯಾವಾಗ ಕಷ್ಟ ಕಾಲ ಇತ್ತು, ಆ ಜೈಲಲ್ಲಿ ನನ್ನ ತಗೊಂಡೋಗಿ ಪಿತೂರಿ ಹೂಡಿ ಜೈಲ್ಗೆ ಹಾಕಿದ್ರು, ಪಿತೂರಿ ಹೂಡಿ ಕೇಸ್ ಹಾಕಿ ಅರೆಸ್ಟ್ ಮಾಡಿದ್ರು ಅಂತ ವಿಚಾರ ಗೊತ್ತಾಯ್ತು ಅಂದ ತಕ್ಷಣನೇ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಸ್ನೇಹಿತರುಗಳು ಹಾಗೂ ಎಲ್ಲ ನನ್ನ ಅಭಿಮಾನಿಗಳು ಎಲ್ಲರೂ ಕೂಡ ಅವತ್ತು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅವತ್ತು ಬಂದು ನನಗೆ ಧೈರ್ಯ ತುಂಬಂತ ಕೆಲಸ ಮಾಡಿದ್ರು. ನನ್ನ ಬೆನ್ನಿ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಿದ್ರು, ಉಸಿರಿಗೆ ಉಸಿರಾಗಿ ನಿಂತಿದ್ರು. ಅವತ್ತು ನಿಜ ಹೇಳ್ಬೇಕು ಅಂತಂದ್ರೆ ನಾನು ಆಚೆ ಇದ್ದಂತ ಸಂದರ್ಭದಲ್ಲಿ ಅವತ್ತು ಬೇಲ್ ಕೂಡ ಕೊಡೋದಕ್ಕೆ ಲಾಯರ್ ದುಡ್ಡು ಕೊಡೋದು ಕೂಡ ದುಡ್ಡು ಕೂಡ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳೇ ಅವತ್ತು ಸಹಾಯ ಮಾಡಿ ಅವರೇ ಒಂದು ಬೇಲ್ಗೂ ಕೂಡ ಸಹಾಯ ಮಾಡಿಕೊಟ್ಟಿದ್ರು. ಅವರಿಗೆಲ್ಲ ನಾನು ಕೃತಜ್ಞತೆ ಸಲ್ಲಿಸ್ಬೇಕು. ಇವತ್ತು ಸಾದ್ಲಮ್ಮ ದೇವಿನಲ್ಲಿ ಪೂಜೆ ಏನ್ ಇಟ್ಕೊಂಡಿದೀವಿ, ಅವತ್ತು ಪೂಜೆಗೆ ಅವ್ರೆಲ್ರನ್ನೂ ಕರೆದು ಅವ್ರಿಗೆಲ್ಲ ಒಂದು ಧನ್ಯವಾದ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅದಕ್ಕೆ ಪೂಜೆಗೆ ಈ ರೀತಿ ಪೂಜೆ ಇಟ್ಕೊಂಡಿದೀವಿ ಅಂತ ಒಂದು ಮಾತು ಹೇಳಿದಾಗ ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ, ನಗರದಲ್ಲಿ ಪ್ರತಿಯೊಂದು ವಾರ್ಡಿಂದನೂ ಕೂಡ ಇವತ್ತು ಒಂದು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಭಾಗಿಯಾಗಿ, ಅಣ್ಣ ನಿಮ್ ಜೊತೆಲಿ ನಾವಿದ್ದೇವೆ, ಯಾವ್ದು ಒಂದು ಕೊಲೆ ಮಾಡ್ಲಿಲ್ಲ, ಇಲ್ಲೇನ್ ಲಂಚ ತಗೊಂಡಿಲ್ಲ, ಆ ವಿಚಾರದಲ್ಲಿ ನೀವೇನ್ ಜೈಲ್ಗೆ ಹೋಗ್ಲಿಲ್ಲ, ಇರ್ಲಿ ನಮ್ಮ ಕಾರ್ಯಕರ್ತರು ಇವತ್ತು ಪಕ್ಷದ ಬಾವುಟಕ್ಕೆ ತೊಂದರೆ ಬರ್ತಾ ಇದೆ, ಪಕ್ಷಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ವಿಚಾರದಲ್ಲಿ ನೀವು ನಿಂತಿದ್ದೀರಿ, ನಿಮ್ ಒಟ್ಟಿಗೆ ನಾವು ನಿಲ್ತೀವಿ, ಈ ತರದ್ ನೂರ್ ಬಂದ್ರು ಕೂಡ ನಾವು ನಿಮ್ ಒಟ್ಟಿಗೆ ಇದು ಎದುರಿಸ್ತೀವಿ, ನೀವು ಯಾವುದೇ ಕಾರಣಕ್ಕೂ ಭಯ ಪಡಬೇಡ್ರಿ, ಮುಂಬರುವಂತ ಚುನಾವಣೆಗಳಲ್ಲಿ ನೀವು ಮುಂದೆ ನಮ್ಮ ನಾಯಕರಾಗಿ ನೀವೇ ಬರ್ಬೇಕು ಅನ್ನೋ ಮಾತನ್ನ ನಮ್ಮ ಎಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳು ಬೆಳಗ್ಗೆಯಿಂದ ಬಂದು ಎಲ್ಲರೂ ಕೂಡ ಸಮಾಧಾನ ಹೇಳ್ತಾ ಇದ್ರು. ತುಂಬಾ ಸಂತೋಷ ಆಯ್ತು. ನಾನು ಕೂಡ ತೀರ್ಮಾನ ಮಾಡಿದ್ದೇನೆ, ಏನೇ ಆಗ್ಲಿ ನಮ್ಮ ಉಸಿರೋ ತನಕ ಏನು ನಮ್ಮನ್ನ ಇವತ್ತು ತಮ್ಮ ಉಸಿರಲ್ಲಿ ಉಸಿರಿಟ್ಕೊಂಡು ಕಾಪಾಡಿದ್ದಾರೆ ನಮ್ಮ ಕಾರ್ಯ ಕಾರ್ಯಕರ್ತರು, ಮುಖಂಡರುಗಳು, ಅವ್ರಿಗೆ ಉಸಿರಾಗಿ ನಿಲ್ಬೇಕು. ನಮ್ಮ ಉಸಿರ ತನಕ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ಬೇಕು, ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ಬೇಕು ಅನ್ನೋ ಒಂದು ತೀರ್ಮಾನ ಮಾಡಿ ಇವತ್ತು ಸಾದ್ಲಮ್ಮ ದೇವಿಯಲ್ಲಿ ಪೂಜೆ ಕೂಡ ಸಲ್ಲಿಸಿದೀವಿ. ಮುಂಬರುವಂತ ಏನು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ನಗರಸಭಾ ಚುನಾವಣೆಗಳಿರ್ಬೋದು, ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಿದ್ರೂ ಕೂಡ ಅವ್ರೊಟ್ಟಿಗೆ ನಾನಿದ್ದು ಅವ್ರಿಗೆ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಅದೇ ರೀತಿ ಯಾರು ನಮ್ಮ ರೈತಾಪಿ ವರ್ಗ ಇರ್ಬೋದು, ಓದ್ತಾರಂತ ವಿದ್ಯಾರ್ಥಿಗಳಿರ್ಬೋದು, ಅವ್ರಿಗೆ ಏನೇ ತೊಂದರೆಗಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಅಧಿಕಾರಿಗಳ ಹತ್ರ ಲೀಗಲ್ ಆಗಿ ನಮ್ಗೆ ಏನ್ ಕೆಲಸ ಕಾರ್ಯಗಳಾಗಬೇಕು ಆ ಕೆಲಸಗಳನ್ನ ಮಾಡಿಸೋದಕ್ಕೆ ಯಾವುದೇ ಕಾರಣಕ್ಕೂ ಹಿಂದೆ ಬರೋ ಮಾತೇ ಇಲ್ಲ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಕೆಲ್ಸಗಳು ಏನ್ ಬೇಕೋ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಇರ್ಲಿ, ನನಗೆ ನೋವು ಕೊಟ್ಟಂತ ಆ ಒಂದು ನಮ್ಮ ಯಾರು ಮಿತ್ರರು ಶತ್ರುಗಳು ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಅವ್ರೇನೋ ತಪ್ಪು ಮಾಡಿದ್ರೆ ಆ ತಾಯಿ ಸಾದ್ಲಮ್ಮನೇ ಅವ್ರಿಗೆ ಶಿಕ್ಷಿಸ್ಲಿ, ಆ ತಾಯಿನೇ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಾಯಿ ಮೇಲೆ ಭಾರ ಹಾಕ್ತಾ ನನ್ನ ಕೆಲ್ಸಗಳು ಏನ್ ಮಾಡ್ಬೇಕು ಇವತ್ತಿನಿಂದ ಎಲ್ಲ ನಮ್ಮ ಮುಖಂಡರುಗಳು ಮತ್ತೆ ಕಾರ್ಯಕರ್ತರು ಕೊಟ್ಟಿರುವಂತ ಒಂದು ಧೈರ್ಯದ ಮೇಲೆ ಇವತ್ತಿಂದ ನನ್ನ ಕೆಲಸ ಕಾರ್ಯಗಳನ್ನ ಮತ್ತೆ ಮುಂಚಿನಂತೆ ಪ್ರಾರಂಭ ಮಾಡ್ತಿದ್ದೇನೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಮುಂದಿನ ರಾಜಕೀಯ ಈ ಇಷ್ಟು ದಿನ ಯಾವ ರೀತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಅಧಿಕಾರ ಇದೆಯೋ ಇಲ್ವೋ, ನಮ್ಮ ಕಾರ್ಯಕರ್ತರಿರ್ಬೋದು, ನಮ್ಮವರೆಗೂ ಯಾರೇ ಆಗ್ಲಿ ತೊಂದರೆ ಅಂತ ಬಂದಾಗ ಏನೆಲ್ಲ ಕೆಲ್ಸಗಳು ಮಾಡ್ಬೇಕಿತ್ತು, ಸರ್ಕಾರದಲ್ಲಿ ಯಾವುದೇ ಮಿನಿಸ್ಟರ್ಗಳ ಹತ್ರ ಹೋಗಿ ಏನೇ ಕೆಲಸ ಕಾರ್ಯಗಳು ಮಾಡ್ಬೇಕು ಅಂತ ಹೆಂಗ್ ಮಾಡ್ತಿದ್ವಿ, ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಕೆಲ್ಸಗಳು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಕೆ ಪಿ ಸಿ ಸಿಯಿಂದ ರಜೆ ಮಾಡಿದ್ರು.
ಈಗ ಕೆ ಪಿ ಸಿ ಸಿನಲ್ಲಿ ಅಮಾನತುಗೊಳಿಸಿದ್ರು. ಅದು ಏನಾಗಿತ್ತು, ಈ ಇದು ಇನ್ಸಿಡೆಂಟ್ ಅಲ್ಲಿ ನಾನು ಒಂದು ವಾರಗಳ ಕಾಲ ಆಚೆ ಇದ್ದಾಗ ಅವರು ಒಂದು ವಾರದ ಗಡುವಿನಲ್ಲಿ ನೋಟಿಸ್ ಕೊಟ್ಟಿದ್ರು.
ಕೈಲ ಬಂದ್ಬಿಡ ಕಂತು.
ಆ ನೋಟಿಸ್ಗೆ ನಾನು ರಿಪ್ಲೈ ಕೊಡಕ್ ಆಗಿರ್ಲಿಲ್ಲ. ನಾನು ಹೋಗಿ ನಮ್ಮ ಪಕ್ಷದ ಅಧ್ಯಕ್ಷರಲ್ಲಿ ಮೊನ್ನೆ ವಿಚಾರಗಳು ನಡೆದಿದ್ದಂತನ್ನೆಲ್ಲ ಹೇಳಿದ್ದೀನಿ. ಅವ್ರಿಗೂ ವಿಚಾರ ತಿಳ್ಕೊಂಡಿದ್ದಾರೆ ಇಲ್ಲಿ ಏನಾಗಿದೆ ಅಂತ. ಅವ್ರಿಗೂ ಗೊತ್ತಾಯ್ತು ಇದೆಲ್ಲ ಇಲ್ಲಿ ಏನೋ ಒಂದು ರಾಜಕೀಯ ಪಿತೂರಿ ಮಾಡಿ ಮಾಡಿದ್ದಾರೆ, ಅದನ್ನೆಲ್ಲ ಚರ್ಚೆ ಮಾಡಿ ಏನಿದೆಯೋ ಪಕ್ಷಕ್ಕೆ ಮತ್ತೆ ಸೇರಿಸ್ಕೊಳ್ಳೋಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ನಮ್ಮ ಪಕ್ಷದ ಅಧ್ಯಕ್ಷರು ನನ್ಗೆ ಧೈರ್ಯ ಹೇಳಿ, ಮತ್ತೆ ಬರುವಂತ ಚುನಾವಣೆಗಳೇನಿದೆ ಆ ಚುನಾವಣೆಗಳಿಗೆ ನೀನು ಹೋಗಿ ತಯಾರಿ ಮಾಡ್ಕೋ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹಂಗಾಗಿ ಆದಷ್ಟು ಬೇಗನೆ ಪಕ್ಷಕ್ಕೂ ಕೂಡ ನಾವ್ ಯಾವ್ದು ರಾಜಕೀಯ ಪಕ್ಷ ವಿರೋಧಿ ಕೆಲಸ, ಪಕ್ಷದಲ್ಲಿ ಇದ್ಕೊಂಡು ಪಕ್ಷಕ್ಕೆ ಚೂರಿ ಹಾಕಂತ ಕೆಲಸ ನಮ್ಮ ಉಸಿರೋ ತನಕ ಮಾಡೋದು ಇಲ್ಲ, ನಾವು ಸತ್ರುನು ಹಾಕ್ಸನ್ ಮಾಡಲ್ಲ. ಪಕ್ಷ ಅಂದ್ರೆ ನನ್ನ ತಾಯಿ ಇದ್ದಂತೆ, ನನ್ನ ತಾಯಿ ನನ್ನ ಪಕ್ಷ ಕಾಪಾಡ್ಕೊಬೇಕು ಅಂತಂದ್ರೆ ನಾನು ಯಾವತ್ತೂ ಕೂಡ ಪಕ್ಷದ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ನನ್ನ ಪಕ್ಷದ ವಿಚಾರ ನಿಷ್ಠೆಯಾಗಿರ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಸರ್, ಎಮ್ ಎಲ್ ಎ ಟಿಕೆಟ್ ಕೊಡದೇ ಇದ್ರೆ
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ಏನ್ ಕೆಲಸ ಮಾಡ್ತಾರೆ ಇವತ್ತು ನಮ್ಮ ಪಕ್ಷದಲ್ಲಿ. ನಾನು ಇಲ್ಲಿ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಮ್ ಎಲ್ ಎ ನಿಂತ್ಕೊಬೇಕು ಅಂತ ಬಂದವನಲ್ಲ ನಾನು. ಕೋವಿಡ್ ಸಂದರ್ಭದಲ್ಲಿ ನಾನು ಮಾಡ್ತಾ ಇರೋಂಥ ಸರ್ವೀಸಸ್ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಇಲ್ಲಿ ವಿ ಮುನಿಯಪ್ಪನವರು ಅವಾಗ ಎಮ್ ಎಲ್ ಎ ಇದ್ರು ಕಾಂಗ್ರೆಸ್ನಿಂದ, ಅವ್ರ ಕಾರಣಾಂತರಗಳಿಂದ ಅವ್ರು ಕೋವಿಡ್ ಬಂದಿದ್ರಿಂದ ಅವರು ಆಚೆ ಬರಕ್ ಆಗಿರ್ಲಿಲ್ಲ. ನಾನು ಆಕ್ಟಿವ್ ಆಗಿ ಯಾವುದೇ ಪಕ್ಷ ಭೇದ ಅಂದೆ ಎಲ್ಲ ಪ್ರತಿಯೊಬ್ಬ ಇಲ್ಲಿ ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ತೊಂದರೆಲಿದ್ರು ಅಂತವ್ರಿಗೆ ಸಹಾಯ ಮಾಡ್ತಾ ನನ್ನ ಕೆಲಸ ಕಾರ್ಯಗಳನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ವಿ. ಆವಾಗ ನಮ್ಮ ಪಕ್ಷದ ಈಗ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಕರೆದು ಗುರುತಿಸಿ, ಸಿದ್ದರಾಮಯ್ಯವರು ಕೂಡ ಗುರುತಿಸಿ, ನೀನ್ ಪಕ್ಷದಿಂದ ಕಂಟೆಸ್ಟ್ ಮಾಡು, ಟಿಕೆಟ್ ಕೊಡ್ತೀವಿ, ತುಂಬಾ ಬಲಪಡಿಸಿದ್ಯಾ ಪಕ್ಷ ಅಂತ ಹೇಳಿದ ಹೇಳಿದ್ರು. ಹಂಗಾಗಿ ಇವತ್ತು ಏನಾಗಿದೆ ಅಂದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಸತತವಾಗಿ ನನ್ನ ಕುಟುಂಬಕ್ಕೂ ಕೂಡ ನಾನು ಟೈಮ್ ಕೊಡದೆ ಪಕ್ಷಕ್ಕೆ ದುಡ್ದಿದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ಧಾಂತ ಇದೆ, ಯಾವುದೇ ಒಂದು ಕಷ್ಟ ಕಾಲದಲ್ಲಿ ನಿಂತು ಬಾವುಟ ಹಿಡಿದಂತ ಒಂದು ಇದು ಯಾರೇ ಇರ್ಲಿ ಕಾರ್ಯಕರ್ತರಿಗೆ ಯಾವತ್ತೂ ಮೋಸ ಆಗಲ್ಲ, ಮೋಸನೂ ಮಾಡಿಲ್ಲ. ಅದಕ್ಕೆ ಏನೇ ಇದ್ರೂ ಕೂಡ ನಾನು ಬದ್ಧವಾಗಿರ್ತೀನಿ ಅನ್ನೋದಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವ್ರು ಇರ್ಬೋದು, ಸಿದ್ದರಾಮಣ್ಣವ್ರು ಇರ್ಬೋದು, ಹಾಗೂ ಇನ್ನ ನನ್ನ ನಾಯಕರು ಯಾರಿದ್ದಾರೆ ಅವರಂತೂ ಎಲ್ಲ ಎಲ್ರಿಗೂ ಗೊತ್ತಿದೆ ನಾನು ಏನು ಪಕ್ಷಕ್ಕೋಸ್ಕರ ಎಷ್ಟು ಇಲ್ಲಿ ಕಷ್ಟಪಟ್ಟು ಪಕ್ಷ ಕಟ್ಟಿದ್ದೀನಿ ಅಂತ. ಹಂಗಾಗಿ ಅವರೆಲ್ಲರೂ ಕೂಡ ನನ್ನ ಸಪೋರ್ಟಿಗಿದ್ದಾರೆ. ಯಾವುದೇ ಕಾರಣಕ್ಕೂ ಟಿಕೆಟ್ ಬರಲ್ಲ, ನಮ್ಮ ಮಾತೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಊಟ ಮಾಡ್ಲಿ ಬಿಡು, ಊಟ ಮಾಡಿ ಬಿಡಿ, ಊಟ ಮಾಡಿಲ್ಲ ಇಲ್ಲ ಅವರು.
ಸರ್, ಏನಿಲ್ಲ,
ಮೇಡಮ್ ಮೇಡಮ್ ಒಂದು ಮಿನಿಟ್ ಒಂದು ಮಿನಿಟ್ ಮೇಡಮ್, ಒಂದು ಮಿನಿಟ್.
ಇನ್ನು ಸ್ವಲ್ಪ ಮುಂದೆ ಬಾ.
ಮುಂದೆ ಬಾ ಮೇಲೆ. ಸಾಕು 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 ಸಾಕು.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತಹ ನಮಸ್ಕಾರ.
ಹಿಂದೆ ಬಾ, ಇನ್ನ ಕೈ ಉದ್ದ ಮಾಡು.
ನಾನಾಗ್ಲೇ ಹೇಳ್ತಾ ಇದ್ದಂಗೆ ನನ್ನ ಕಷ್ಟ ಕಾಲದಲ್ಲಿ ಈ ತಾಯಿಯ ಮೊರೆ ಹೋಗಿದ್ದೆ. ಆ ತಾಯಿ ನನಗೇನ್ ಹೇಳಿದ್ರು, ಮೂರು ವಾರ ನಾನು ಇದನ್ನ ಮಾಡ್ಬೇಕು ಅಂತ. ಇದು ಮೂರನೇ ವಾರ. ಅವತ್ತು ನನ್ನ ಯಥಾಶಕ್ತಿ ಅನ್ನದಾನ ಮಾಡ್ತೀನಿ ಅಂತ ಅನ್ಕೊಂಡು ಇಡೀ ಶಿಡ್ಲಘಟ್ಟ ಜನತೆಯಲ್ಲಿ ಅವರೆಲ್ಲ ನನಗೆ ಅಣ್ಣ ತಮ್ಮಂದ್ರು, ನನ್ನ ಕುಟುಂಬ ಅಂತ ಭಾವಿಸಿರುವಂತವ್ರು, ನನ್ನ ಕಷ್ಟ ಕಾಲದಲ್ಲಿ ಧೈರ್ಯ ಹೇಳಿರುವಂತವ್ರು, ಅವರೆಲ್ಲರನ್ನೂ ಕರೆದು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀನಿ.
ಸ್ವಲ್ಪ ಹಿಂದೆ.
ಆ ತಾಯಿ ಸರ್ವರಿಗೂ ಒಳ್ಳೇದನ್ನ ಮಾಡ್ಲಿ ಅನ್ನೋದನ್ನ ಕೇಳ್ಕೊತಾ ಇದ್ದೀನಿ.
Okay madam.
Thank you.
Sir, ಊಟ ಆಯ್ತಾ? ಚೆನ್ನಾಗ್ ಮಾಡಿದ್ರಾ?
ಮಾಧ್ಯಮದವರೆಲ್ಲ ಬನ್ನಿ.
ಊಟ ಮಾಡಿದ್ರಾ? ಹಾ, ಹೌದಾ? ಬನ್ನಿ, ಎಲ್ಲ ಊಟ ಆಗ್ತವ್ರೆ. ಊಟಕ್ಕೆ ಇನ್ಚಾರ್ಜ್ ಅವ್ರೇನೇನೆ.
ಇಲ್ಲ ಬೇಕಾದ್ರೆ ನೋಡಿ, ಇಲ್ಲ.
ಹೌದಾ? ಒಳಗಡೆ ಮಟನ್ ಸಾವಿರ ಕೆಜಿ ಅನ್ಸುತ್ತೆ, ಶಾರ್ಟೇಜ್ ಬಂದ ತಿರ್ಗಿ ಮುನ್ನೂರು ಕೆಜಿ ಬಂದ.
Madam, ಅದನ್ನ ಲ್ಯಾಂಡ್ಸ್ಕೇಪ್ ಫೈನಲ್ ಮಾಡೋಣ. ಫ್ರೀ ಇದ್ದಾಗ ಬರ್ತೀನಿ ಮೇಡಮ್. ಮೇಡಮ್,
ಹಾ, ಆಯ್ತು ಸರ್, ಖಂಡಿತ.
ಲೋಗ ಇದ್ರೆ ಇರ್ಲಿ, ಲೋಗ ಮೇಲೆ ನಾವು ಟೈಟ್ಲ್ ಆಗಿ ಹೋಗ್ತೀವಿ.
ಪ್ರತಿಯೊಬ್ಬರು ನಡ್ರಿ, ಊಟ ಮಾಡ್ರಂಗೆ.
ಆಯ್ತು ಅಣ್ಣ, ಪೆಂಡಲ್ ತಗೋಣ.
ಅವಳ.